ಬಿಡದಿ ಟೌನ್ಶಿಪ್ಪಿಗೆ ಸಂಬಂಧಪಟ್ಟಂಗೆ ಕುಮಾರಸ್ವಾಮಿಯವರು ಬಹಿರಂಗ ಚರ್ಚೆ ಕರೆದವ್ರೆ ನಾನು ಹೋಗೋಕ್ಕೆ ಸಿದ್ಧ ಡಿ ಕೆ ಶಿವಕುಮಾರ್ ಭಾಗ್ಯ ಇದು ನಮ್ಮ ಭಾಗ್ಯ ಅಂತ ನಮ್ಮ ಡಿ ಕೆ ಶಿವಕುಮಾರ್ ಇದು ಭಾಗ್ಯ ಇದು ಭಾಗ್ಯ ಇದು ನಮ್ಮ ಭಾಗ್ಯ ಅಂತ ಚರ್ಚೆ ಮಾಡೋದಕ್ಕೆ ನಾವು ಸಿದ್ಧ ಇದ್ದೀವಿ ಕುಮಾರಸ್ವಾಮಿ ಅವರವರು ಕೇಂದ್ರ ಮಂತ್ರಿಗಳಾಗಿದ್ದಾರೆ ಅವರು ಟೈಮ್ ಇಂಪಾರ್ಟೆಂಟ್ ಅವರು ಯಾವ ಥರ ನಿಗದಿ ಮಾಡಲಿ ನಾವು ಹೋಗಿ ಚರ್ಚೆ ಮಾಡ್ತೀವಿ ಈ ಪಾಪದ ಕುಸು ಯಾರ ಕಾಲದಲ್ಲಿ ಪ್ರಾರಂಭ ಆಯಿತು ಇದನ್ನ ಬೇರೆಯವ್ರ ಮೇಲೆ ಉಡಿಸ್ತಕ್ಕಂಥ ಪ್ರಯತ್ನ ಯಾಕೋಸ್ಕರ ಕುಮಾರಸ್ವಾಮಿ ಅವರು ಮಾಡ್ತಾರೆ ಅಂತ ಗೊತ್ತಿಲ್ಲ ಚರ್ಚೆ ಮಾಡಕ್ಕೆ ನಾವು ಸಿದ್ಧ ಇದೀವಿ ರಾಮನಗರದಲ್ಲಿ ಬೇಕಾದ್ರೂ ಚರ್ಚೆ ಮಾಡ್ತೀವಿ ಮೈಲ್ಮ್ ಬೇಕಾದ್ರೂ ಚರ್ಚೆ ಮಾಡ್ತೀವಿ ಬಿಡದಿಲ್ ಬೇಕಾದ್ರು ಚರ್ಚೆ ಮಾಡ್ತೀವಿ ಅವರೇ ದಿನಾಂಕ ಮತ್ತೆ ಟೈಮ್ ನಿಗದಿ ಮಾಡಲಿ ನಾವೆಲ್ಲ ಬಂದು ಚರ್ಚೆ ಮಾಡ್ತೀವಿ ಸರ್ ನೀವು ಸಿದ್ಧ ಎರಡು ಸಾವಿರದ ಈ ಪಾಪದ ಕೂಸು ಯಾರ್ದು ಅಂತ ಜನಕ್ಕೆ ಗೊತ್ತಾಗಬೇಕು ನೋಡ್ರಿ ಜನನ ಒಂದ್ಸರಿ ಮೋಸ ಮಾಡ್ಬೋದು ಎರಡು ಸರಿ ಮೋಸ ಮಾಡ್ಬೋದು ಯಾವಾಗಲೂ ಮೋಸ ಮಾಡೋಕಾಗಲ್ಲ ಬಹಳ ನೈಸಾಗಿ ಮಾತಾಡಿಕೊಂಡು ಒಂದೊಂದು ಸರಿ ಒಂಥರ ಹೇಳಿಕೆ ಕೊಟ್ಕೊಂಡು ಒಂದೊಂದು ಕಾರ್ಯಕ್ರಮದಲ್ಲಿ ಥರ ಹೇಳಿಕೆ ಕೊಡ್ತಾರೆ ಮೊನ್ನೆ ಅವ್ರು ಯಾರೋ ಸ್ಟ್ರೈಕ್ ಮಾಡ್ತಾಯಿದ್ರೆ ನಾನೇ ಅಕ್ವೈರ್ ಮಾಡಿಸಿದ್ದೆ ನಮ್ಮ ತಾಯಂದಿರಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ನಾನು ನಲ್ವತ್ತು ಪರ್ಸೆಂಟು ಡೆವಲಪ್ ಏರಿಯಾದಲ್ಲಿ ಕೊಡ್ತೀವಿ ಅಂತ ನಾವು ಐವತ್ತು ಪರ್ಸೆಂಟ್ ಕೊಡ್ತಾಯಿದ್ದೀವಿ ಅವರು ಅವರೇ ಹೇಳಿರೋ ನಲ್ವತ್ತು ಪರ್ಸೆಂಟ್ ಕೊಡ್ತೀವಿ ಅಂತ ಈಗ ಹೋಗಿ ಜನಗಳಿಗೆ ಸುಮ್ಮನೆ ಟೋಪಿ ಹಾಕೋ ಕೆಲಸ ಮಾಡ್ತಾವ್ರೆ ನಾನು ಹೇಳೋದೇನೋ ಚರ್ಚೆಗೆ ಅವರೇ ಕರೆದಿರೋದ್ರಿಂದ ನಾವು ಸಿದ್ಧ ಇದ್ದೀವಿ ಅವರು ಟೈಮು ಜಾಗ ಸ್ಥಳ ಎಲ್ಲ ನಿಗದಿ ಮಾಡಿ ನಾವು ಚರ್ಚೆ ಮಾಡೋಕ್ಕೆ ಸಿದ್ಧ ಇದೀವಿ ಒಂದಿಂಚು ಇಂಚು ಭೂಮಿನೂ ಕೊಡಬೇಡಿ ಅಂತ ಹೇಳ್ತಾ ಇದ್ದಾರೆ ಅಕ್ವೈರ್ ಮಾಡಿದ್ದು ಯಾಕೆ ಅವರು ಒಂದಿಂಚು ಇಂಚ್ ಇದು ಜಮೀನು ಎಲ್ಲ ತಗೋತಾರೆ ಆದರೆ ಅಕ್ವೈರ್ ಮಾಡಿದವರು ಯಾರು ಒಂದು ಭೂಮಿ ಈ ಕಮಿಟ್ಮೆಂಟ್ ಇರೋರು ಅವ್ರು ಎರಡನೇ ಸಾರಿ ಮುಖ್ಯಮಂತ್ರಿ ಆದಾಗ ಬಿಡ್ಬೋದಾಗಿತ್ತಲ್ಲ ಈ ಜನನೇ ಹೋಗಿ ಕೇಳ್ಕೊಂಡ್ರಲ್ಲ ಬೈರಮಂಗ್ಲದ ಕ್ರಾಸ್ನಲ್ಲಿ ಕೇಳ್ಕೊಂಡ್ರು ಕಂಚಗಾರ್ನಲ್ಲಿ ಕ್ರಾಸ್ನಲ್ಲಿ ಕೇಳ್ಕೊಂಡ್ರು ಅಲ್ಲಿ ಹೋಗಿ ಕೇಳಿದಾಗ ಏ ನನ್ನ ಕನ್ಸುಂದು ಯೋಜನೆ ಇದು ನಾನು ಮಾಡ್ತೀನಿ ಸುಮ್ಮನೆ ನೀವೇನು ತಲೆಕರಿಸ್ಕೋಬೇಡಿ ಅಂತಂದ್ರು ಯಾರು ನಾವಾ ಇದೆಲ್ಲ ಚರ್ಚೆ ಆಗಲಿ ಅಕ್ವೈರ್ ಮಾಡಿಸಿದ್ದು ಯಾಕೆ ಅಕ್ವೈರ್ ಮಾಡಿದ್ಮೇಲೆ ಅವ್ರು ಎರಡನೇ ಸರಿ ಮುಖ್ಯಮಂತ್ರಿ ಆದರು ಏನೋ ಆಯಿತು ಮುಖ್ಯಮಂತ್ರಿ ಆಗಿದ್ರು ಆಮೇಲೆ ಏನೋ ಆಗಲಿಲ್ಲಪ್ಪ ಅದೇನು ಆಗೋಯ್ತು ಅನ್ನೋಕ್ಕೆ ಎರಡನೇ ಸರಿ ಮುಖ್ಯಮಂತ್ರಿ ಆದರು ಎರಡನೇ ಸರಿ ಮುಖ್ಯಮಂತ್ರಿ ಆದಾಗ ಈಗಿರೋ ಮಾಜಿ ಶಾಸಕರು ಶಾಸಕರಾಗಿದ್ದರು ಅವಾಗ ಯಾಕೆ ಈ ಕ ಇವತ್ತು ತೋರಿಸ್ತಕ್ಕಂಥ ಕಮಿಟ್ಮೆಂಟ್ ಅವತ್ತು ಯಾಕೆ ಅವ್ರು ತೋರಿಸ್ತಿಲ್ಲ ಅವತ್ತು ಬಿಡ್ಬೋದಾಗಿತ್ತಲ್ಲ ಇವರಿಬ್ರು ಇದ್ರಲ್ಲ ಅವರೇ ಮುಖ್ಯಮಂತ್ರಿಗಳು ಇವರೇ ಶಾಸಕರು ಆ ಭಾಗದಲ್ಲಿ ಇಬ್ರು ಇತ್ತಲ್ಲ ಬಿಡ್ಬೋದಾಗಿತ್ತಲ್ಲ ಅದನ್ನು ಸುಮ್ಮನೆ ಜನಗಳಿಗೆ ಟೋಪಿ ಹಾಕೋದು ಜನಗಳನ್ನ ಮರಳು ಮಾಡೋ ಕೆಲಸ ಬೇಡ ಚರ್ಚೆಗೆ ನಾವು ಬದ್ದ ಇದ್ದೀವಿ ಸಿದ್ಧ ಇದ್ದೀವಿ ನಾನು ಹಂಗೂ ಆ ಒಂದು ಸಾವಿರ ಎಕರೆ ಅಕ್ವೈರ್ ಮಾಡಿದ್ರು ಕೆ ಐ ಡಿ ಇಂದ ಅವಾಗ ನಾನು ಗಲಾಟೆ ಮಾಡಿದೆ ಅವಾಗ ಅವಾಗ ನಮ್ಮ ಜನ ಯಾರೂ ಸ್ಪಂದಿಸ್ತಿಲ್ಲ ಮತ್ತೆ ಇದೇ ಅವತ್ತು ಶಾಸಕರಾಗಿದ್ರು ಮಾಜಿ ಶಾಸಕರು ಅವತ್ತು ಬಂದ ಜೊತೆ ನಿಂತ್ಕೊಂಡು ಅವತ್ತು ನಿಲ್ಸಿದ್ರೆ ಬಹುಶಃ ಇದು ನಿಲ್ತಿತ್ತು ಏನೋ ಯಾರು ಇಂಟ್ರೆಸ್ಟ್ ಇಲ್ಲ ಅಂತ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಚರ್ಚೆ ಸರ್ ನಾವೇ ರೀ ನಮ್ಮ ನಾಯಕರನ್ನೂ ಅವ್ರು ಯಾರನ್ನ ಕರ್ಕಂಬ ಅವ್ರು ಕರ್ಕೊತೀವಿ ಚರ್ಚೆಗೆ ಬಟ್ ಚರ್ಚೆ ಆಗ್ಬೇಕಿದು ಪಲಾಯನವಾದ ಬೇಡ ಹೇಳ್ಬಿಟ್ಟು ಕೇಸ್ ಕೇಸ್ಬೇಡ ಈ ಚರ್ಚೆ ಆಗ್ಬೇಕು ಚರ್ಚೆ ಜನಕ್ಕೆ ಗೊತ್ತಾಗಬೇಕು ಯಾರು ಕಾಲದಲ್ಲಿ ಆಯ್ತು ಯಾರು ಮಾಡಿದ್ರು ಏನಾಯ್ತು ಇದು ಸತ್ಯ ಜನ ಆಚೆಗಡೆ ಬರಲಿ ನಮ್ಮ ನಮ್ಮ ನಾವು ಗೋಸಂಬೆ ನಾಟಕ ಆಡೋದು ಬೇಡ ನಾವೆಲ್ಲ ನಾವು ಗೋಸುಂಬಿ ನಾಟಕ ಆಡೋದು ಬೇಡ ಜನಗಳಿಗೆ ಒಂದ್ಸರಿ ಒಂಥರ ಮಾತಾಡೋದು ಇನ್ನೊಂದ್ಸರಿ ಇನ್ನೊಂಥರ ಮಾತಾಡೋದು ಬೇಡ ಇದು ಯಾರು ಮಾಡಿದ್ರು ಯಾರು ಕಾಲದಲ್ಲಿ ಆಯಿತು ಅವ್ರಿಗೆ ಅವಕಾಶ ಸಿಕ್ತಾಗ ಯಾಕೆ ಅದನ್ನು ಬಿಡಲಿಲ್ಲ ಎಲ್ಲೋ ಝೋನ್ ಅದು ರೆಡ್ ಝೋನ್ ಯಾಕೆ ಮಾಡಿಸಿದ್ರು ರೆಡ್ ಝೋನಿಂದ ಏನೇನು ಅನಾಹುತ ಆಯಿತು ಇವೆಲ್ಲ ಚರ್ಚೆ ಆಗಲಿ ಚರ್ಚೆಗೆ ನಾವು ಸಿದ್ಧ ಇದ್ದೀವಿ ನಾವು ಅವರು ಯಾರನ್ನ ಕರ್ಕಂಬ ಅಂದ್ರೂ ಕರ್ಕೊತೀವಿ ನಾವು ಯೋಜನೆ ಯಾವ ನಾಯಕರು ಕರ್ಕಂಬ ಅಂದ್ರೂ ಕರ್ಕೊಂಡು ಚರ್ಚೆ ಯೋಜನೆ ಪೂರ್ಣಗೊಳಿಸ್ತೀವಿ ಸರ್ ಆಗ್ತದೆ ಅದ್ರ ಪಾಡ್ಗ